Hi guys, welcome back to my YouTube channel GR Shalini VLOGS. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಗೈಸ್, ನನಗೆ ಕಮೆಂಟ್ ಹಾಕಿದ್ರಿ ಏನಂತ ಅಂದರೆ, ಬಿಳಿ ಕೂದಲು ಬರಬಾರ್ದು ಆ್ಯಂಡ್ ಬಿಳಿ ಕೂದಲಿದೆ, ಅದಕ್ಕೆ ಒಂದು ಹೋಮ್ ರೆಮಿಡಿನ ತೋರಿಸಿ ಅಂತ ಹೇಳಿದ್ರಿ. ಅದಕ್ಕೋಸ್ಕರ ಇಲ್ಲಿ ನನ್ನ ಸೀಕ್ರೆಟ್ ಹೇರ್ ಟಾನಿಕ್ನ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಈ ಹೇರ್ ಟಾನಿಕ್ ಬಂದು ಬಿಳಿ ಕೂದಲು ಏನಾದರೂ ಇದ್ದರೆ ಈ ಹೇರ್ ಟಾನಿಕ್ನ ನೀವು ಯೂಸ್ ಮಾಡ್ತಾಯಿದ್ರೆ ಅದು ಕಪ್ಪು ಕೂದಲಾಗುತ್ತೆ, ಪ್ಲಸ್ ಬಿಳಿ ಕೂದಲು ಬಾರದಂಗೆ ತಡೆಗಟ್ಟುತ್ತೆ ಈ ಹೇರ್ ಟಾನಿಕ್ಕು. ಅಷ್ಟು ತುಂಬ ಯೂಸಸ್ ಇದೆ ಗೈಸ್. ಆ್ಯಂಡ್ ಆಲ್ಸೋ ಹೇರು ಕೂಡ ಗ್ರೋತ್ ಮಾಡುತ್ತೆ ಈ ಹೇರ್ ಟಾನಿಕ್ನ ಯೂಸ್ ಮಾಡ್ಕೊಳ್ತಾ ಬಂದರೆ. ಸೊ ಬನ್ನಿ, ಹೇರ್ ಟಾನಿಕ್ನ ಯಾವ ಥರ ಪ್ರಿಪೇರ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಗೈಸ್. ಜಸ್ಟ್ 2 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು ಗೈಸ್, ಆರಾಮಾಗಿ ನಾವೇ ಮನೇಲೇ ಪ್ರಿಪೇರ್ ಮಾಡ್ಕೋಬೋದು, ಮನೇಲಿರೋ ಪದಾರ್ಥನೇ ಯೂಸ್ ಮಾಡಿಕೊಂಡು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಗೈಸ್, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಆ್ಯಂಡ್ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನನ್ನ ಚಾನಲ್ನ ಅಂತ ಹೇಳ್ತಾ, ಸೊ ಬನ್ನಿ ಗೈಸ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ಈ ಹೇರ್ ಟಾನಿಕ್ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ನಾನು ಉಪಯೋಗಿಸ್ತಾ ಇರೋದು ಜಸ್ಟ್ ಮೂರೇ ಪದಾರ್ಥ. ಮೊದಲನೇದು ಕರಿಬೇವಿನ ಎಲೆಗಳು, ಎರಡನೇದು ಬೆಟ್ಟದ ನಲ್ಲಿಕಾಯಿ ಅಂದರೆ ಆಮ್ಲ, ಮೂರನೇದು ಟೀ ಪುಡಿ. ನಾನು ಏನಕ್ಕೆ ಆಮ್ಲನ ಯೂಸ್ ಮಾಡ್ತಾ ಇದ್ದೀನಿ ಈ ಹೇರ್ ಟಾನಿಕ್ನೇ ಅಂದರೆ, ಈ ಆಮ್ಲದಲ್ಲಿ vitamin C and antioxidant ಇರೋದ್ರಿಂದ ನಮ್ಮ ಕೂದಲು ತುಂಬಾ ಹೆಲ್ತಿಯಾಗಿರುತ್ತೆ ಗೈಸ್. ಆ್ಯಂಡ್ ನಮ್ಮ ಕೂದಲನ್ನ ತುಂಬ ಬೇಗ ಗ್ರೋತ್ ಮಾಡಲು ಈ ಆಮ್ಲ ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು. ಆ್ಯಂಡ್ ಕೂದಲಿನ ಬೇರುಗಳನ್ನು ಕೂಡ ಸ್ಟ್ರಾಂಗ್ ಮಾಡುತ್ತೆ ಈ ಆಮ್ಲ. ಆ್ಯಂಡ್ ಹೇರ್ ಡ್ಯಾಂಡ್ರಫ್ ಇರ್ಬೋದು, ಹೇರ್ ಫಾಲ್ ಕಂಟ್ರೋಲ್ ಮಾಡೋಕ್ಕೆ ಈ ಆಮ್ಲ ತುಂಬಾ ಸಹಾಯ ಮಾಡುತ್ತೆ ಗೈಸ್. ಆ್ಯಂಡ್ ಬಿಳಿ ಕೂದಲು ಕೂಡ ತಡೆಗಟ್ಟಲು ಈ ಆಮ್ಲ ತುಂಬಾ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ನಾನು ಈ ಆಮ್ಲನ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಯೂಸ್ ಮಾಡ್ತಾ ಇರೋದು ಗೈಸ್ ಕರಿಬೇವಿನ ಸೊಪ್ಪು. ಕರಿಬೇವಿನ ಎಲೆಗಳನ್ನ ತೊಳೆದು ಸ್ವಲ್ಪ ತೊಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪಲ್ಲಿ ನಾನು ನಿಮಗೆ ಗೊತ್ತಿದೆ ಗೈಸ್, ಎಷ್ಟು ವೀಡಿಯೋಸ್ ಮಾಡಿದ್ದೀನಿ ನಾನು ತುಂಬಾ ಕರಿಬೇವಿನ ಸೊಪ್ಪನ್ನ ಯೂಸ್ ಮಾಡಿಕೊಂಡು ನಮ್ಮ ಕೂದಲು ಗ್ರೋತ್ ಮಾಡೋದಕ್ಕೆ ಅಂತ ನಾನು ನಿಮಗೆ ಲಾಸ್ಟ್ ವೀಡಿಯೋಸದಲ್ಲೆಲ್ಲ ಹೇಳಿದ್ದೀನಿ. ಸೊ ಟೈಮ್ ಇದ್ದರೆ ಚೆಕ್ ಮಾಡ್ಕೊಳ್ಳಿ ಗೈಸ್. ತುಂಬಾ ಹೆಲ್ಪ್ ಮಾಡುತ್ತೆ ಗೈಸ್ ಈ ಕರಿಬೇವಿನ ಎಲೆಗಳು ನಮ್ಮ ಕೂದಲನ್ನ ಗ್ರೋತ್ ಮಾಡಲು. Because ಕರಿಬೇವಿನಲ್ಲಿ ಕರಿಬೇವಿನ ಎಲೆಗಳಲ್ಲಿ ಪ್ರೋಟೀನ್ ಇರೋದ್ರಿಂದ ನಮ್ಮ ಕೂದಲು ತುಂಬಾ ಆರೋಗ್ಯವಾಗಿರುತ್ತೆ ಗೈಸ್. ಹಾಗೆ ನಮ್ಮ ನೆತ್ತಿಯ ತುರಿಕೆ ಇರ್ಬೋದು, ಇನ್ಫೆಕ್ಷನ್ಸ್ ಇರ್ಬೋದು, ಅದನ್ನು ಕೂಡ ನಿವಾರಿಸುತ್ತೆ ಈ ಕರಿಬೇವು. ಆ್ಯಂಡ್ ಆಲ್ಸೋ ನಾನು ಈ ಹೇರ್ ಟಾನಿಕ್ ಪ್ರಿಪೇರ್ ಮಾಡ್ತಾ ಇರೋದೇ ಬಿಳಿ ಕೂದಲು ಬಾರದಂಗೆ ತಡೆಗಟ್ಟಲು, ಕಪ್ಪು ಕೂದಲು ಬರಬೇಕು ಅನ್ನೋಕ್ಕೋಸ್ಕರ ನಾನು ಹೇರ್ ಟಾನಿಕ್ ಪ್ರಿಪೇರ್ ಮಾಡ್ತಾ ಇರೋದ್ರಿಂದ ಈ ಕರಿಬೇವನ್ನ ಯೂಸ್ ಮಾಡಿದ್ರೆ ನಮ್ಮ ಕೂದಲು ಬಿಳಿಯಾಗೋದನ್ನು ಕೂಡ ತಡೆಗಟ್ಟುತ್ತೆ ಈ ಕರಿಬೇವು. ಆ್ಯಂಡ್ ಆಲ್ಸೋ ಕರಿಬೇವಿನ ಎಲೆಗಳಲ್ಲಿ ವಿಟಮಿನ್ ಬಿ ಇರೋದ್ರಿಂದ ನಮ್ಮ ಕೂದಲಿನ ಬುಡನ್ನು ಕೂಡ ಬಲಪಡಿಸುತ್ತೆ ಗೈಸ್. ಈ ಕರಿಬೇವು ತುಂಬಾ ಹೆಲ್ಪ್ ಮಾಡುತ್ತೆ ನಮ್ಮ ಕೂದಲನ್ನ ಗ್ರೋತ್ ಮಾಡಲು. ಅದಕ್ಕೋಸ್ಕರ ಸ್ವಲ್ಪ ಯೂಸ್ ಮಾಡ್ಕೋತಾ ಇದ್ದೀನಿ ಈ ಹೇರ್ ಟಾನಿಕ್ಗೆ. ಗೈಸ್, ನಾನು ನೆಕ್ಸ್ಟ್ ಯೂಸ್ ಮಾಡ್ತಾ ಇರೋದು ಟೀ ಪುಡಿ. ಟೀ ಪುಡಿ ಯಾವುದಾದ್ರೂ ತೊಗೊಳ್ಳಿ ಗೈಸ್, ಇದನ್ನೇ ತೊಗೋಬೇಕು ಅಂತ ಏನಿಲ್ಲ, ಸ್ವಲ್ಪ ಕ್ವಾಂಟಿಟಿ ತೊಗೊಳ್ಳಿ. ಸೊ ಟೀ ಪುಡಿಯಲ್ಲಿ ಗೈಸ್ ಕೆಫಿನ್ ಇರೋದ್ರಿಂದ ನಮ್ಮ ನೆತ್ತಿಯ ರಕ್ತ ಪರಿಚಲನೆಯನ್ನು ಕೂಡ ಉತ್ತೇಜಿಸಿ ನಮ್ಮ ಕೂದಲನ್ನ ಬೆಳವಣಿಗೆ ಮಾಡಲು ಈ ಟೀ ಪುಡಿ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಈ ಚಹಾ ಪುಡಿನ ನಾವು ಯೂಸ್ ಮಾಡ್ಕೊಳ್ತಾ ಬಂದರೆ ನಮ್ಮ ಬಿಳಿ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ day by day. And also ನಮ್ಮ ಕೂದಲು ಹೊಳಪು ತರಲು ಈ ಚಹಾ ಪುಡಿ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚಹಾ ಪುಡಿ ನಾನು ತೊಗೊಂಡಿದ್ದೀನಿ. ಸೊ ಇಷ್ಟೇ ಗೈಸ್, ಈ ಮೂರು ಪದಾರ್ಥ ಇದ್ದರೆ ಸಾಕು. ನಾವು ಜಸ್ಟ್ ಈಗ 5 ಮಿನಿಟ್ಸಲ್ಲಿ ಹೇರ್ ಟಾನಿಕ್ನ ಪ್ರಿಪೇರ್ ಮಾಡ್ಬೋದು. ಇವಾಗ ನಾನು ಸ್ಟವ್ ಮೇಲೆ ಸ್ವಲ್ಪ ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ ಆಲ್ರೆಡಿ. ನೋಡಿ ಗೈಸ್, ಆಲ್ರೆಡಿ ಕಾದಿದೆ. ಇದಕ್ಕೆ ಕಟ್ ಮಾಡ್ಕೊಂಡಿರೋ ಆಮ್ಲನ ಆ ನೀರಿಗೆ ಮಿಕ್ಸ್ ಮಾಡೋಣ ಗೈಸ್. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಆ ನೀರಿಗೆ ಮಿಕ್ಸ್ ಮಾಡೋಣ. ಇದಾದಮೇಲೆ ಸ್ವಲ್ಪ ಟೀ ಪುಡಿನೂ ಕೂಡ ಮಿಕ್ಸ್ ಮಾಡೋಣ. ಸ್ವಲ್ಪ ತೊಗೊಳ್ಳಿ ಗೈಸ್ ಟೀ ಪುಡಿನ, ಸಾಕು. ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಕರಿಬೇವಿನ ಎಲೆಗಳನ್ನ ಆ್ಯಡ್ ಮಾಡೋಣ ಗೈಸ್. ಇಷ್ಟೆ. ಇದು ಕುದಿ ಬರೋ ತನಕ ಸ್ವಲ್ಪ ನೀವು ಸಿಮ್ಮಲ್ಲೇ ಇದನ್ನು ಬೇಯಿಸ್ಕೋಬೇಕು ಗೈಸ್. ಯಾಕೆಂದರೆ ಕರಿಬೇವಿಂದು ಅಂಶ ಮತ್ತು ಟೀ ಪುಡಿದು ಕಲರು ಮತ್ತು ಆಮ್ಲ ಅಂಶ ಕೂಡ ನೀರಿಗೆ ಬಿಡಬೇಕು. ಅದಕ್ಕೋಸ್ಕರ ಒಂದು 5 ನಿಮಿಷ ಜಸ್ಟ್ ಸಿಮ್ಮಲ್ಲಿ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ ಈ ಹೇರ್ ಟಾನಿಕ್ನ. ಗೈಸ್ ನೋಡಿ, ಈ ಥರ ಕುದಿ ಬಂತು. ಈ ಥರ ಬಂದರೆ ಇದು ಆಗಿದೆ ಅಂತ ಅರ್ಥ. ನೋಡಿ ಆಗಿದೆ, ನೋಡಿ ಆ ಕಲರು ಕೂಡ ಚೇಂಜ್ ಆಗಿದೆ. ಸೊ ಫೈನಲಿ ರೆಡಿ ಆಯಿತು ಗೈಸ್. ಇದನ್ನು ಒಂದು ಬೌಲ್ಗೆ ಫಿಲ್ಟರ್ ಮಾಡ್ಕೊಳ್ಳೋಣ.
ಅದು ಬೇಯ್ತಾ ಇದ್ದಾಗಲೇ ಗೈಸ್ ಗಮನಿಸಿ, ನೊರೆ ಥರ ಕಾಣ್ತಾ ಇದೆ. ಈ ಥರ ಬಂದರೆ ಇದು ಆಗಿದೆ ಅಂತ ಅರ್ಥ. ಇದಾಗಿದೆ. ಇದನ್ನು ಒಂದು ಬೌಲ್ಗೆ ಫಿಲ್ಟ್ರ್ ಮಾಡ್ಕೊಳ್ಳೋಣ ಗೈಸ್. ಆಯಿತು, ಫಿಲ್ಟ್ರ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ಳಿ. ನಾನು ಸ್ಪ್ರೇ ಬಾಟಲ್ ಯೂಸ್ ಮಾಡ್ತಾಯಿದ್ದೀನಲ್ಲ ಗೈಸ್, ಈ ಸ್ಪ್ರೇ ಬಾಟಲ್ಗೆ ಆ ಟಾನಿಕ್ನ ಹಾಕ್ಕೊಳ್ಳಿ ಗೈಸ್. ನೋಡಿ, ಫೈನಲಿ ಹೇರ್ ಟಾನಿಕ್ ರೆಡಿ ಆಯಿತು. ತುಂಬಾ ಈಸಿ ಗೈಸ್, ಜಸ್ಟ್ 5 ಮಿನಿಟ್ಸಲ್ಲಿ ನಾವು ಹೇರ್ ಟಾನಿಕ್ನ ಪ್ರಿಪೇರ್ ಮಾಡ್ಕೋಬೋದು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದನ್ನು ನೀವು weekly 2 times or 3 times use ಮಾಡ್ಕೊಂಡು ಬಂದುಬಿಟ್ರೆ ಗೈಸ್, ಬಿಳಿ ಕೂದಲು ಪರ್ಮನೆಂಟಾಗಿ ಬರೋದೇ ಇದ್ದಂಗೆ ಆಗುತ್ತೆ. ಅಂದರೆ it means ಬರೋದನ್ನ ತಡೆಗಟ್ಟುತ್ತೆ ಈ hair tonic. Day by day use ಮಾಡ್ತಾಯಿದ್ರೆ ನಿಮ್ಮ ಬಿಳಿ ಕೂದಲು ಇದ್ದರೂ ಕೂಡ ಕಂದು ಬಣ್ಣಕ್ಕೆ ಕನ್ವರ್ಟ್ ಆಗುತ್ತೆ ಗೈಸ್. ಅಷ್ಟು ಚೆನ್ನಾಗಿದೆ, ನ್ಯಾಚುರಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಗೈಸ್, ಯೂಸ್ ಮಾಡಿಕೊಳ್ಳಿ. ಸೊ ಬನ್ನಿ ಗೈಸ್, ಯಾವ ಥರ ಅದನ್ನು ಹಚ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಗೈಸ್. ಯಾವಾಗಲೂ ಹೇರ್ ಸ್ಪ್ರೇ ಆಗಲಿ ಹೇರ್ ಟಾನಿಕ್ ಆಗಲಿ ಫಸ್ಟು ರೂಟಿಂದನೇ ಹಚ್ಕೊಳ್ಳಿ ಗೈಸ್. ನೋಡಿ, ಈ ಹೇರ್ ಟಾನಿಕ್ ಹಚ್ಕೊಳ್ಳುವಾಗ ಗೈಸ್ ಆಯಿಲ್ ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ ಕೂದಲಿಗೆ. ಹೇರ್ ಡ್ರೈ ಇದ್ರೇ ಸಾಕಾಗುತ್ತೆ. ಜಸ್ಟ್ ರೂಟ್ಗೆ ಸ್ಪ್ರೇ ಮಾಡ್ತಾ ಹೋಗೋದಷ್ಟೇ. ಮತ್ತು ಎಲ್ಲೆಲ್ಲಿ ಬಿಳಿ ಕೂದಲಿರುತ್ತೆ ಅಲ್ಲಿಗೆಲ್ಲ ಈ ಹೇರ್ ಟಾನಿಕ್ನ ಜಸ್ಟ್ ಸ್ಪ್ರೇ ಮಾಡ್ಕೊಳ್ಳಿ. ನಾನು ಯಾವ ಥರ ಸ್ಪ್ರೇ ಮಾಡ್ಕೋತಾ ಇದ್ದೀನಿ ಆ ಥರ ಸ್ಪ್ರೇ ಮಾಡಿಕೊಂಡ್ರೆ ಸಾಕಾಗುತ್ತೆ ಗೈಸ್. ಜಸ್ಟ್ ಒಂದು 5 ನಿಮಿಷ ಫುಲ್ಲು ಹೇರ್ಗೆಲ್ಲ ಸ್ಪ್ರೇ ಮಾಡಿಕೊಂಡು ಒಂದು 5 ನಿಮಿಷ ಮಸಾಜ್ ಮಾಡ್ಕೊಂಬಿಟ್ರೆ ಸಾಕಾಗುತ್ತೆ. ಇದಕ್ಕೊಂದು 10 ನಿಮಿಷ ನೀವು ಟೈಮ್ ಕೊಟ್ಬಿಟ್ರೆ ಗೈಸ್, ನಿಮ್ಮ ಹೇರು ಕೂಡ ತುಂಬಾ ಚೆನ್ನಾಗಿ ಬ್ಲ್ಯಾಕಾಗಿ ಕನ್ವರ್ಟ್ ಆಗುತ್ತೆ ಆ್ಯಂಡ್ ಹೇರು ಕೂಡ ಗ್ರೋತ್ ಆಗುತ್ತೆ. ಸೊ ಹೇರ್ ಕೇರ್ ಮಾಡಬೇಕು ಅಂದರೆ ಒಂದು 10ರಿಂದ ಒಂದು 20 ನಿಮಿಷ ನಾವು ಹೇರ್ಗೆ ಅಂತಲೇ ಟೈಮ್ ಕೊಟ್ಬಿಟ್ರೆ ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ ಗೈಸ್. ಗೈಸ್ ನೋಡಿ, ಈ ಥರ ಹೇರ್ ರೂಟ್ಗೆ ಜಸ್ಟ್ ಸ್ಪ್ರೇ ಮಾಡ್ತಾ ಹೋಗಿ ಗೈಸ್, ಅಷ್ಟೆ. ಜಸ್ಟ್ ಸ್ಪ್ರೇ ಮಾಡ್ತಾ ಹೋದರೆ ಸಾಕು. ಸ್ಪ್ರೇ ಮಾಡ್ಕೊಂಡಾದಮೇಲೆ ಜಸ್ಟ್ ಒಂದು 5 ನಿಮಿಷ ಮಸಾಜ್ ಮಾಡ್ಕೊಳ್ಳಿ ಗೈಸ್. ಮಸಾಜ್ ಮಾಡಿಕೊಂಡು ಆಮೇಲೆ ನೀವು ಸ್ನಾನ ಮಾಡ್ಕೊಳ್ಳಿ. ನಾನು ಇವಾಗ ಜಸ್ಟ್ ಹೇರ್ ವಾಶ್ ಮಾಡ್ಕೊಂಡು ಬಂದೆ ಗೈಸ್. ವಾಶ್ ಮಾಡಿಕೊಂಡು ಡ್ರೈ ಮಾಡ್ಕೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನನ್ನ ಹೇರ್ ಅಂತ, ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ. ಸೊ ನಿಮಗೂ ಇದೇ ಥರ ಆಗುತ್ತೆ ಗೈಸ್, 100% ರಿಸಲ್ಟ್ ಕೊಡುತ್ತೆ ಈ hair tonic. It's my secret hair tonic. ನಾನು ಇದನ್ನೇ ಯಾವಾಗಲೂ ಯೂಸ್ ಮಾಡೋದು. ನೀವು ಕೇಳ್ತಾ ಇದ್ರಿ ಗೈಸ್, ಬಿಳಿ ಕೂದಲು ಕಪ್ಪಾಗಲು ಹೋಮ್ ರೆಮಿಡಿ ತೋರಿಸಿ ಅಂತ. ಅದಕ್ಕೋಸ್ಕರನೇ ನಾನು ಈ ಹೇರ್ ಟಾನಿಕ್ನ ಪ್ರಿಪೇರ್ ಮಾಡಿ ನಿಮಗೆ ಶೇರ್ ಮಾಡಿದೆ, ನಿಮ್ಗೆ ಯೂಸ್ ಆಗಲಿ ಅಂತ. ಇದನ್ನು ಯೂಸ್ ಮಾಡ್ಕೊಳ್ತಾ ಬಂದರೆ ಗೈಸ್, ಅಕಸ್ಮಾತ್ ಏನಾದರೂ ಬಿಳಿ ಕೂದಲು ಇದ್ದರೆ ಡೇ ಬೈ ಡೇ ಅದು ಕಂದು ಬಣ್ಣಕ್ಕೆ ಕನ್ವರ್ಟ್ ಆಗಿ ಬ್ಲ್ಯಾಕ್ ಕೂದಲಾಗುತ್ತೆ. ಪ್ಲಸ್ ಬಿಳಿ ಕೂದಲು ಬಾರದಂಗೆ ತಡೆಗಟ್ಟಲು ಈ ಹೇರ್ ಟಾನಿಕ್ ತುಂಬಾ ಹೆಲ್ಪ್ ಮಾಡುತ್ತೆ ಗೈಸ್. ನೀವು ಯೂಸ್ ಮಾಡ್ಬೋದು. ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ಪ್ರಾಬ್ಲಮ್ ಇಲ್ಲ ಗೈಸ್, ಇದು 100% ಗ್ಯಾರಂಟಿ ಗೈಸ್. ಈ ಹೇರ್ ಟಾನಿಕ್ನ ಯೂಸ್ ಮಾಡಿ 100% ಗುಡ್ ರಿಸಲ್ಟ್ ಸಿಗುತ್ತೆ, ಇದಕ್ಕೆ ನಾನೇ ಗ್ಯಾರಂಟಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸೊ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಕಂಟೆಂಟು ನಿಮ್ಗೆ ಯಾವ ಥರ ಬೇಕು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಗೈಸ್. ಅದೇ ಥರ ವೀಡಿಯೋ ಮಾಡಿ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಎಲ್ಲರಿಗೂ ಒಳ್ಳೇದಾಗಲಿ ಗೈಸ್, ಟೇಕ್ ಕೇರ್. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ guys. Bye guys, take care.